ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಒಂದು ಸಣ್ಣ ಬ್ಲಾಗನ್ನು ಹಾಕ್ತಾ ಇದ್ದೀನಿ ಇವತ್ತು. ಇವತ್ತು ನೋಡಿ, ಮಳೆ ಮತ್ತು ಬಿಸಿಲು ಒಟ್ಟೊಟ್ಟಿಗೆ ಇದೆ. ತುಂಬ ಚೆನ್ನಾಗಿ ಅನ್ನಿಸ್ತಾ ಇತ್ತು. ಹಾಗೆ ಸಂಜೆ ನನ್ನ ಮಗಳು ನಾಲ್ಕು ಗಂಟೆಗೆ ಅವಳದು ಮುಗಿದ ತಕ್ಷಣ, ಸ್ಕೂಲೆಲ್ಲ ಮುಗಿದ ತಕ್ಷಣ ಅವಳನ್ನ ನಾವು ಸ್ವರ್ಣಪ್ರಾಶನ ಮಾಡಿಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀನಿ. ಕಡ್ಕಲ್ಲಿಂದ ದಾಟಿ ಇದೆ ನಾವು ಹೋಗ್ತಾ ಇರೋದು. ಮೆಡಿಕಲ್ ಕಾಲೇಜ್ ಅದು, ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು. ಹೋಗ್ತಾ ದಾರಿನಲ್ಲಿ ಈ ರೀತಿಯಾಗಿ ಒಂದು ಕೆರೆ ಕಾಣುತ್ತೆ. ಅಲ್ಲಿ ಏನೋ ಒಂದು ಸಣ್ಣ ಗುಡ್ಡ ಥರ ಕಾಣ್ತಾ ಇದೆಯಲ್ಲ, ಅದು ಹುಲಿ ಗುಡ್ಡ. ನಾನು ಸ್ಟಾರ್ಟಿಂಗಲ್ಲಿ ವಿಡಿಯೋ ಮಾಡ್ತಾ ಇರಬೇಕಾದ್ರೆ ನಾನು ನಿಮಗೆ ಆ ವಿಡಿಯೋನ ಹಾಕಿದ್ದೀನಿ, ಯಾರು ನೋಡಿಲ್ಲ ಅಂದರೆ ನೋಡಿ. ಈ ಕೆರೆಯಲ್ಲಿ ಮೀನು ಕೂಡ ಹಿಡಿತಿರ್ತಾರೆ. ಹಾಗೆ ಸಂಜೆ ಆಗಿರೋದ್ರಿಂದ ಎಲ್ಲ ಮಕ್ಕಳು ಮನೆಗೆ ಹೋಗ್ತಾಯಿದ್ರು. ಲಿಂಗಸೂರಿಂದ ಕಡ್ಕಲ್ಗೆ ನಮ್ಮೂರಿಂದ ನಡ್ಕೊಂಡು ಹೋಗ್ತಾರೆ ಮಕ್ಕಳು. ಕಡ್ಕಲಲ್ಲೂ ಕೂಡ ಒಂದು ಪ್ರೈಮರಿ ಸ್ಕೂಲು ಇದೆ, ಹೈಸ್ಕೂಲು ಇದೆ, ಅಲ್ಲಿ ಕೂಡ ಹೋಗ್ತಾರೆ. ಕೆಲವೊಂದಿಷ್ಟು ಜನ ಲಿಂಗಸೂರಿಂದನೂ ಹೋಗ್ತಾರೆ, ಲಿಂಗಸೂರ್ಗೂ ಹೋಗ್ತಾರೆ. ಇದು ಮೆಡಿಕಲ್ ಕಾಲೇಜ್, ಇದು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು. ಇಲ್ಲಿ ಔಷಧಿ ಸಸ್ಯಗಳನ್ನು ತುಂಬ ಹಾಕಿದ್ದಾರೆ. ಅದರ ಮೇಲೆ ಲೇಬಲ್ ಕೂಡ ಇದೆ. ನಿಮಗೆ ಯಾರಾದರೂ ನೀವು ವಿಸಿಟ್ ಮಾಡಿದಾಗ ನೋಡಿದ್ರೆ ನಿಮಗೂ ಕೂಡ ಗೊತ್ತಾಗಲಿ ಅನ್ನೋಕ್ಕೋಸ್ಕರ. ಮೆಡಿಕಲ್ ಕಾಲೇಜ್ ಆಗಿರೋದ್ರಿಂದ ಸ್ಟೂಡೆಂಟ್ಸ್ ಎಲ್ಲ ಇದ್ದಾರೆ, ಅವ್ರಿಗೂ ಕೂಡ ಹೇಳ್ಕೊಡ್ತಾ ಇದ್ದಾರೆ. ನನ್ನ ಮಗಳು ಅವ್ರಿಗೆ ಎರಡು ಡ್ರಾಪನ್ನು ಅವರು ಹಾಕ್ತಾರೆ. ಒಂದು ತುಪ್ಪ ಇರುತ್ತೆ, ಅದನ್ನು ಕಾಸಿಬಿಟ್ಟು ಹಾಕ್ತಾರೆ. ನೋಡಿ, ಈ ರೀತಿಯಾಗಿತ್ತು. ಫೋಟೋ ಎಲ್ಲ ತೆಗ್ಸ್ಕೊ ತೆಗೆಸ್ಕೊಂಡ್ರು. ಆಮೇಲೆ ಈ ರೀತಿ ಕಲರೆಲ್ಲ ಮಾಡಿ ಇಟ್ಟಿದ್ದಾರೆ. ಆಮೇಲೆ ಎರಡೂ ಕಡೆಯೂ ಸಸ್ಯಗಳನ್ನ ಹಾಕಿದ್ದಾರೆ. ಅಂದರೆ ಔಷಧಿ ಸಸ್ಯಗಳು ಜಾಸ್ತಿ ಇದೆ ಇವ್ರ ಹತ್ರ. ಎಲ್ಲದೂ ಒಂದೊಂದು ಅವರು ಗಿಡಗಳನ್ನು ನೆಟ್ಟಿದ್ದಾರೆ. ಹಾಗೆ ಇಲ್ಲಿ ನಾವು ಹೋಗ್ತಾ ಒಂದು ಕಾಕಿ ಹಣ್ಣಿನ ಗಿಡ ನೋಡಿದೆ, ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೀವೆಲ್ಲ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಕೆಲವೊಬ್ಬರೆಲ್ಲ ತಿಂದಿರ್ತಾರೆ ಚಿಕ್ಕವರಿದ್ದಾಗ. ಈಗ ಸಾಮಾನ್ಯವಾಗಿ ಸಣ್ಣ ಮಕ್ಕಳು ಈ ಥರ ತಿನ್ನೋದು ಕಡಿಮೆ, ಬಟ್ ನಾವೆಲ್ಲ ಮೊದಲು ತಿಂದಿದ್ದೀವಿ. ಇದು ನೋಡಿ, ನೋಡೋಕ್ಕೆ ಕವಳಿ ಹಣ್ಣು ಥರ ಕಾಣುತ್ತೆ, ಬಟ್ ಕವಳಿ ಹಣ್ಣು ಈ ರೀತಿಯಾಗಿರಲ್ಲ, ಅದು ಒಂದು ಸ್ವಲ್ಪ ಹುಳಿ ಮೇಲೆ ಇರುತ್ತೆ. ಇದು ಹಣ್ಣಾಗಿದೆ, ಹಾಗಾಗಿ ಇದನ್ನು ನೋಡಿದ್ವಿ. ಸ್ವರ್ಣಪ್ರಾಶನ ಮಾಡಿಸಿದ್ಮೇಲೆ, ಸ್ವರ್ಣಪ್ರಾಶನ ಮಾಡಿಸೋಕ್ಕಿಂತ ಮುಂಚೆ ಹದಿನೈದು ನಿಮಿಷ ಏನೂ ತಿಂದಿರಬಾರ್ದು. ಸ್ವರ್ಣಪ್ರಾಶನ ಮಾಡಿಸಿದ್ಮೇಲೆ ಹದಿನೈದು ನಿಮಿಷ ಏನೂ ತಿನ್ನಬಾರ್ದು. ಹಂಗಾಗಿ ನನ್ನ ಮಗಳಿಗೆ ನಾನು ತಿನ್ನೋಕ್ಕೆ ಬಿಡಲಿಲ್ಲ ಇದನ್ನು. ಅವಳು ತುಂಬಾ ಇಷ್ಟಪಟ್ಟು ತಿಂತೀನಿ ಅಂತ ಹೇಳ್ತಾಯಿದ್ಲು. ಅಲ್ಲಿ ತನಕ ಅವಳು ಮನೆಗೆ ಹೋದ್ಮೇಲೆ ತಿನ್ನೋದು ಅಂತ ಹೇಳಿ ಅವಳ ಕೈಯಲ್ಲಿ ಹಿಡಿಸಿದ್ದೆ ನಾನು.
ತುಂಬ ಆಗಿತ್ತು ಕಾಕಿ ಹಣ್ಣು. ನೀವೇನು ಹೇಳ್ತೀರಾ ಅಂತ ತಿಳಿಸಿ ನನಗೆ. ನಾವು ಕಾಕಿ ಹಣ್ಣು ಅಂತೀವಿ. ಇದು ತುಂಬ ಸ್ವೀಟು ಇರಲಿಲ್ಲ, ಕಹಿನೂ ಇರಲಿಲ್ಲ. ಇದು ಒಂದು ಸ್ವಲ್ಪ ಒಗರ ಮೇಲಿರುತ್ತೆ, ತಿನ್ನೋದಕ್ಕೆ ಟೇಸ್ಟ್ ಅನಿಸುತ್ತೆ. ನೋಡಿ ಈ ರೀತಿಯಾಗಿದೆ. ಇದಕ್ಕೆ ನೀವೇನು ಹೇಳ್ತೀರಾ ಅಂತ ಹೇಳಿ. ಅವಳು ಕೂಡ ಇದರಲ್ಲಿ ಹಣ್ಣನ್ನು ತೆಗೆದ್ಲು. ಇದು ಅವರು ನೆಟ್ಟಿದ್ದಲ್ಲ, ತಾನೇ ಬೆಳ್ಕೊಂಡಿರೋದು. ನಮ್ಮೂರು ಸುತ್ತಮುತ್ತಲು ಈ ರೀತಿಯಾಗಿ ಬೆಳ್ಕೊಂಡಿರುತ್ತೆ. ಕವಳಿ ಹಣ್ಣು ಕೂಡ ಬೆಳೆಯುತ್ತೆ. ಅದನ್ನು ಎಲ್ಲಾದರೂ ಗುಡ್ಡದಲ್ಲಿ ಸಿಗುತ್ತೆ. ಅದು ಸಿಕ್ಕಾಗ ನಾನು ನಿಮಗೆ ತೋರಿಸ್ತೀನಿ. ಗ್ರೀನ್ ಕಲರಲ್ಲಿದ್ದಾಗ ಅದನ್ನು ಹುಳಿಯಾಗಿರುತ್ತೆ. ಸ್ವಲ್ಪ ಈ ರೀತಿ ಡಾರ್ಕ್ ಕಲರ್ ಬಂದ ತಕ್ಷಣ ಅದು ಸ್ವೀಟ್ ಆಗುತ್ತೆ. ಅದನ್ನು ಸೇಲ್ ಕೂಡ ಮಾಡ್ತಾರೆ ಕೆಲವೊಂದು ಕಡೆ ಎಲ್ಲ. ನಮ್ಮೂರಲ್ಲಿ ಏನು ಸೇಲ್ ಮಾಡಲ್ಲ, ತುಂಬ ಕಡಿಮೆ. ನಾವು ಚಿಕ್ಕವರಿದ್ದಾಗ ಸ್ಕೂಲ್ ಹೊರಗಡೆ ಕೂತ್ಕೊಂಡು ಮಾರ್ತಾಯಿದ್ರು. ಒಂದು ರೂಪಾಯಿಗೆ ಎಂಟಾಣೆಗೆ ಈ ರೀತಿಯಾಗಿ ನಾವು ತೊಗೊತಾ ಇದ್ವಿ. ನೋಡಿ ಇದ್ರ ಕಲರ್ ಯಾವ ರೀತಿ ಇದೆ ಅಂತ. ಇದು ನೋಡೋದಕ್ಕೆ ಸೇಮ್ ಬಸಳೆ ಸೊಪ್ಪಿನ ಬೀಜ ಇರುತ್ತೆ ನೋಡಿ, ಆ ಥರ ಇದೆ. ಬಸಳೆ ಸೊಪ್ಪು ಇದೇ ರೀತಿಯಾಗಿ ಬೀಜ ಇರುತ್ತೆ ಅದರದ್ದು. ತಿನ್ನೋದಕ್ಕೆ ಮಾತ್ರ ರುಚಿಯಾಗಿರುತ್ತೆ. ನಾನೊಂದು ಸ್ವಲ್ಪ ತೊಗೊಂಡು ಬಂದೆ. ನಮ್ಮನೆಯವ್ರು ಕೂಡ ಮೊದಲೆಲ್ಲ ತಿಂದಿದ್ದೆ ತಿಂದಿದ್ದನ್ನು ಹೇಳ್ತಾಯಿದ್ರು. ನಾನು ಇದನ್ನು ಅಷ್ಟು ತಿಂದಿಲ್ಲ, ಕವಳಿ ಹಣ್ಣು ಜಾಸ್ತಿ ತಿಂದಿದ್ದೇವೆ ನಾವು. ಅವಳಿಗೂ ಕೂಡ ಟೇಸ್ಟ್ ಮಾಡ್ಸೋಣ ಅಂತ ಹೇಳಿ ಅವಳಿಗೆ ಇದನ್ನ ತೋರಿಸ್ತಾ ಇದ್ದೆ. ಅವಳು ಅದನ್ನೆಲ್ಲ ಕೈಯಿಂದ ತೆಗೆದುಬಿಟ್ಟು ಕಲರ್ ಬರುತ್ತೆ ಇದರಿಂದ ಅಂತ ಹೇಳಿ ಅಂತ ಇದ್ಲು. ಅವಳಿಗೆ ತಿನ್ನಬೇಕು ಅಂತ ತುಂಬ ಅನ್ನಿಸ್ತಾ ಇತ್ತು. ನಾವು ತಿನ್ನೋದನ್ನು ನೋಡಿ ಅವಳಿಗೆ ಅದು ಸ್ವರ್ಣಪ್ರಾಶನ ಮಾಡಿಸಿರೋದ್ರಿಂದ ನಾವು ತಿನ್ನಿಸ್ಲಿಲ್ಲ ಅವಳಿಗೆ. ಹಾಗೆ ಇಲ್ಲಿ ನೋನಿ ಹಣ್ಣು ಇತ್ತು. ನೀವು ಗಿಡ ನೋಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಇದು ಹೂವು ಎಷ್ಟು ಚೆನ್ನಾಗಿದೆ ಅಂತ. ನೋನಿ ಹಣ್ಣು ನೋಡಿ ಎಷ್ಟು ಬಿಟ್ಟಿದೆ ಅಂತ. ನೀವು ಅಡ್ವರ್ಟೈಸಲ್ಲೆಲ್ಲ ಟಿ ವಿನಲ್ಲಿ ನೋಡಿರ್ತೀರ ನೋನಿ ಹಣ್ಣಿನ ಜ್ಯೂಸು ಅಂತ ಹೇಳಿ. ಅದರದ್ದೇ ಗಿಡ ಇದು. ಹಣ್ಣು ಮಾತ್ರ ನೋಡೋದಕ್ಕೆ ಚಿಕ್ಕ ಚಿಕ್ಕದಾಗಿ ತುಂಬ ಚೆನ್ನಾಗಿತ್ತು. ಮೋಸ್ಟ್ಲಿ ಇನ್ನೂ ದೊಡ್ಡದು ಬಿಡುತ್ತೇನೋ ಅಂತ ಅನಿಸುತ್ತೆ. ಆದರೆ ಗಿಡಕ್ಕೆ ತುಂಬ ಇತ್ತು. ಮನೆಗೆ ಹೋದ ತಕ್ಷಣ ಅವಳಿಗೆ ಇದನ್ನು ನಾವು ಸ್ವಲ್ಪ ನೀರಲ್ಲಿ ಹಾಕಿ ತೊಳೆದ್ಬಿಟ್ಟು ತಿನ್ನಿಸಿದ್ವಿ. ತುಂಬಾ ಖುಷಿಪಟ್ಲು. ಅವಳಿಗೇನಂದರೆ ಏನೇ ಫುಡ್ಡು ತಿಂದ್ರೂ ಅದು ಕಲರ್ ಬಿಡುತ್ತಾ ಅಂತ ನೋಡ್ತಿರ್ತಾಳೆ ಅವಳು. ಜ್ಯೂಸ್ ಕೂಡ ಅಷ್ಟೇ ಕಲರ್ ಇರಬೇಕು, ಈ ಕಲರ್ ಇರಬೇಕು, ಆ ಕಲರ್ ಇರಬೇಕು ಅಂತಿರ್ತಾಳೆ. ನೋಡಿ ಎಲ್ಲ ಕ್ಲೀನ್ ಮಾಡಿ ಕೊಟ್ವಿ. ಅವಳು ಕೂಡ ತಿಂದಳು. ತಿಂದಮೇಲೆ ಅದರ ನಾಲಿಗೆಗೆ ಬಣ್ಣ ಬರುತ್ತಲ್ಲ, ಆ ಒಂದು ಖುಷಿ ಅವಳಿಗೆ. ಅದಕ್ಕೋಸ್ಕರ ತಿಂತಾಳೆ ಹೆಚ್ಚಾಗಿ ಅವಳು. ತಿಂದುಬಿಟ್ಟು ಹಲ್ಲು ತೋರಿಸೋದು, ನಾಲಿಗೆ ತೋರಿಸೋದು ಎಲ್ಲ ಮಾಡ್ತಾಯಿದ್ಲು. ಚಿಕ್ಕ ಮಕ್ಕಳಿದ್ದಾಗ ಇದೇ ರೀತಿಯಾಗಿ ಮಾಡ್ತಾರೆ ಆಲ್ಮೋಸ್ಟಾಗಿ. ಅವಳಿಗೆ ತುಂಬ ಇಷ್ಟ ಆಯಿತು. ಅವಳು ಹೇಳ್ತಾ ಇದ್ಲು, ನೋಡಿ ಕಲರ್ ಯಾವ ರೀತಿ ಬಂದಿದೆ ನೋಡು ಅಪ್ಪ ಅಂತ ಹೇಳಿ ಅವ್ರ ಅಪ್ಪಂಗೆ ಹೇಳ್ತಾ ಇದ್ಲು. ಅವಳಿಗೇನೋ ಕಲರ್ ಬಗ್ಗೆ ಅಷ್ಟು ಇಂಟ್ರೆಸ್ಟ್ ಇದೆ ಅವಳಿಗೆ. ಮೋಸ್ಟ್ಲಿ ಎಲ್ಲ ಮಕ್ಕಳು ಇದೇ ರೀತಿಯಾಗಿ ಅಂತಾರೆ ಅಂತ ಅಂದ್ಕೊತೀನಿ. ನೋಡಿ ನಾಲಿಗೆ ಕೂಡ ತೋರಿಸ್ತಾ ಇದ್ಲು. ಈ ರೀತಿ ಎಂಜಾಯ್ ಮಾಡ್ತಾಳೆ ಅವಳು. ನೀರ್ಲಹಣ್ಣು ತಿಂದಾಗೂ ಕೂಡ ಅಷ್ಟೇ, ಅವಳು ನೀರ್ಲಹಣ್ಣು ತಿನ್ನೋದೇ ಅದು ಕಲರ್ ಬರುತ್ತೆ ಅನ್ನೋಕ್ಕೋಸ್ಕರ.
ಅವಳು ಅಷ್ಟು ಇಷ್ಟಪಟ್ಟು ತಿಂತಾಳೆ. ಅದಾದಮೇಲೆ ಮನೆಯಿಂದ ಅವಳಿಗೆ ಒಂದು ಸ್ವಲ್ಪ ತಿಂಡಿ ಎಲ್ಲ ಮಾಡಿಸಿ ಹೊರಗಡೆ ಕರ್ಕೊಂಡು ಹೋದ್ವಿ. ಈ ರೀತಿಯಾಗಿ ಸಂಜೆ ನಮ್ಮ ಟೈಮ್ ಸ್ಪೆಂಡ್ ಆಗುತ್ತೆ ಅವಳ ಜೊತೆಗೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.